ನನಗೇನು ಈ ಟ್ರೈಲರ್ನ ಕೆಲವು ದೃಶ್ಯಗಳನ್ನು ನೋಡಿ ಅಬ್ಬಬ್ಬ ಅಂತ ಅನಿಸ್ತು, ಹೇಗಪ್ಪ ಈ ಸಿನಿಮಾವನ್ನ ವೀಕ್ಷಣೆ ಮಾಡೋದು ಅಂತ. ಯಾಕಂತ ಹೇಳಿದ್ರೆ ಯಾರಂತ ಬೇಡ, ಯಾವ ರೀತಿಯ ಪೋಸ್ಟ್ ಅಂತನೂ ಬೇಡ, ನನಗೆ ಇಷ್ಟ ಆಗದ ಮಾತ್ರಕ್ಕೆ ಅದು ತಪ್ಪು ಅನ್ನೋದು ತಪ್ಪು. ಆ ಸಿನಿಮಾದ ಬಗ್ಗೆ ನಾವು ಮಾತಾಡ್ತೀವಿ, ಆ ಸಿನಿಮಾವನ್ನ ಓರೆಗಣ್ಣಿನಲ್ಲಾದ್ರೂ ಕೂಡ ನಾವು ನೋಡ್ತೀವಿ. COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಗೆ ಗ್ಯಾಂಗ್ಸ್ ಆಫ್ ಯುಕೆ ಈ ಸಿನಿಮಾದ ಟ್ರೈಲರ್ ಇತ್ತೀಚೆಗೆ ರಿಲೀಸ್ ಆಗಿತ್ತು. ಜೊತೆಗೆ ಈ ಚಿತ್ರದ ನಿರ್ದೇಶಕ ರವಿ ಶ್ರೀವತ್ಸ ಪ್ರೆಸ್ ಮೀಟ್ ಮಾಡಿ ಒಂದಿಷ್ಟು ಅಳಲನ್ನ ತೋಡಿಕೊಂಡ್ರು. ಇವೆಲ್ಲದರ ಮಧ್ಯೆ ಈ ಸಿನಿಮಾದ ಟ್ರೈಲರ್ ಬಗ್ಗೆ ಒಂದಿಷ್ಟು ಋಣಾತ್ಮಕ ಹಾಗೆ ಒಂದಿಷ್ಟು ಧನಾತ್ಮಕ ಕಾಮೆಂಟ್ಗಳು ಬರ್ತಾ ಇದೆ. ಈ ಟ್ರೈಲರ್ ಅನ್ನು ವೀಕ್ಷಿಸೋದಕ್ಕೂ ಮುಂಚೆ ರವಿ ಶ್ರೀವತ್ಸ ಅವರ ಪ್ರೆಸ್ ಮೀಟ್ ಅನ್ನು ವೀಕ್ಷಿಸಿದ್ದೆ. ಸೆನ್ಸರ್ ಮಂಡಳಿಯ ಬಗ್ಗೆ ತುಂಬಾನೇ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸೆನ್ಸರ್ ಮಂಡಳಿ ಇವರನ್ನು ನಡೆಸಿಕೊಂಡಂತ ರೀತಿಯ ಬಗ್ಗೆ ನೋವನ್ನ ಹೊರಹಾಕಿದ್ರು. ಇದಾದ ಬಳಿಕ ಸಾಮಾಜಿಕ ಜಾಲತಾಣಗಳಲ್ಲಿ ನಿರ್ದೇಶಕರೊಬ್ಬರ ಬರಹವನ್ನ ನೋಡಿದೆ, ಪೋಸ್ಟ್ ಅನ್ನ. ಈ ಸಿನಿಮಾದ ಬಗ್ಗೆ ಒಂದಿಷ್ಟು ಋಣಾತ್ಮಕವಾಗಿ ಬರೆದಿದ್ರು, ಹಾಗೆ ಹೀಗೆ ಅಂತ. ಯಾರಂತ ಬೇಡ, ಯಾವ ರೀತಿಯ ಪೋಸ್ಟ್ ಅಂತನೂ ಬೇಡ, ಒಟ್ಟಾರೆಯಾಗಿ ಋಣಾತ್ಮಕವಾಗಿ ಬರೆದಿದ್ರು. ಅರೆ, ಇವರೊಬ್ಬರು ನಿರ್ದೇಶಕರಾಗಿ ಇನ್ನೊಬ್ಬರು ನಿರ್ದೇಶಕರ ಸಿನಿಮಾವನ್ನ ಈ ರೀತಿಯಾಗಿ ಬರೆದ್ರ? ಹೋಗ್ಲಿ, ರವಿ ಶ್ರೀವತ್ಸ ಅಂತಹ ಒಂದು ಲೆಜೆಂಡ್ ಡೈರೆಕ್ಟರು, ಆದ್ರೆ ಇವರು ಎಂಥ ಸಿನಿಮಾವನ್ನ ಮಾಡಿದ್ದಾರೆ? ರವಿ ಶ್ರೀವತ್ಸ ಅವರ ಆಸಕ್ತಿ ಕ್ರೈಮು, ಆದ್ರೆ ಇವ್ರದ್ದು ಆ ಥರ ಅಲ್ಲ. ಹಾಗೆ ನೋಡ್ಲಿಕ್ಕೆ ಹೋದ್ರೆ ರವಿ ಶ್ರೀವತ್ಸ ಅವರು ಇವರ ಸಿನಿಮಾವನ್ನ ಟೀಕೆ ಮಾಡ್ಬೋದಾ? ಇವರ ಪ್ರಕಾರ ಮಾಡಬಹುದು. ಯಾಕಂತೇಳಿದ್ರೆ ರವಿ ಶ್ರೀವತ್ಸ ಅವರ ಆಸಕ್ತಿಯ ಸಿನಿಮಾದ ಬಗ್ಗೆ ಇವರು ಟೀಕೆ ಮಾಡಬೇಕಾದ್ರೆ ಇವರ ಆಸಕ್ತಿಯ ಸಿನಿಮಾದ ಬಗ್ಗೆ ಅವರು ಟೀಕೆ ಮಾಡಿದ ತಪ್ಪೇನು? ಸಾಧ್ಯನಾ? ಇಲ್ಲ. ಹಾಗಾಗಿ ಹೇಳ್ತಾ ಇರೋದು, ಯಾರು ಯಾರ ಆಸಕ್ತಿಯ ಬಗ್ಗೆ ಟೀಕೆ ಮಾಡೋದು ಸರಿಯಲ್ಲ. ನಾವು ನಮ್ಮ ಮೂಗಿನ ನೇರಕ್ಕೆ ಮಾತನಾಡೋದು ಸರಿಯಲ್ಲ. ಇದು ನನ್ನ ಇಷ್ಟ, ಅದು ಅವರ ಇಷ್ಟ. ನನಗೆ ಇಷ್ಟ ಆಗದ ಮಾತ್ರಕ್ಕೆ ಅದು ತಪ್ಪು ಅನ್ನೋದು ತಪ್ಪು. ಅಭಿಪ್ರಾಯವನ್ನ ಹಂಚಿಕೋಬಹುದು, ಆದರೆ ಸುಖ ಸುಮ್ಮನೆ ಟೀಕೆ ಏನಿದೆ ಅದು ತಪ್ಪು. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಈ ಟೀಕೆಯನ್ನ ಓದಿದ ಬಳಿಕ ಟ್ರೈಲರನ್ನ ವೀಕ್ಷಣೆ ಮಾಡಿದೆ. ಟ್ರೈಲರನ್ನ ವೀಕ್ಷಣೆ ಮಾಡಿದ ಬಳಿಕ ಗೊತ್ತಾಯಿತು ಇಷ್ಟೊಂದು ಕ್ರೌರ್ಯನ ಅಂತ. ಈ ನಿರ್ದೇಶಕರು ಏನಿದ್ದಾರೆ, ಇವರೇನು ತಮ್ಮ ಬರವಣಿಗೆ ಮೂಲಕ ಪ್ರಪಂಚಕ್ಕೆ ಪಸರಿಸಿದ್ರು ನೋಡಿ, ಅವರ ಬರವಣಿಗೆಯ ಸುಮಾರೊಂದು 50% ಒಪ್ಕೋಬೇಕಾಗಿದ್ದೆ. ಆದರೆ ಮತ್ತೊಂದಿಷ್ಟು ಅತಿರೇಕದ ಬರಹಗಳಿದಾವೆಲ್ಲ, ಅದನ್ನ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ನನಗೂ ಈ ಸಿನಿಮಾದ ಟ್ರೈಲರ್ ತುಂಬಾನೇ ರಕ್ತಸಿಕ್ತವಾದದ್ದು ಅಂತ ಅನಿಸಿತ್ತು. ಟ್ರೈಲರೇ ನೋಡೋದಕ್ಕೆ ಆಗಲ್ಲ, ಚಿತ್ರಮಂದಿರದಲ್ಲಿ ಈ ಸಿನಿಮಾವನ್ನ ಹೇಗೆ ನೋಡೋದಕ್ಕೆ ಸಾಧ್ಯ ಅಂತನೂ ಅನಿಸಿತ್ತು. ಇಷ್ಟೊಂದು ಕ್ರೌರ್ಯ ಬೇಡ ಇತ್ತು ಅಂತನೂ ಅನಿಸಿತ್ತು. ಹೀಗಾಗಿ ಈ ಸಿನಿಮಾಗೆ ಸೆನ್ಸರ್ ಮಂಡಳಿಯವರು ಕಾಡಿಸಿದ್ದು ಅನ್ನೋದು ಕೂಡ ಗೊತ್ತಾಯಿತು. ಇರ್ಲಿ, ಈ ವಿಚಾರವನ್ನ ಪಕ್ಕಕ್ಕಿಡೋಣ. ಒಟ್ಟಾರೆಯಾಗಿ ನಾವು ಗಮನಿಸಬೇಕಾದ್ರೆ ಹೌದು, ರವಿ ಶ್ರೀವಾಸ್ತವ ಅವರು ಈ ರೀತಿಯಾದಂತಹ ಸಿನಿಮಾ ಮಾಡಿದ್ರೆ ತಪ್ಪೇನು? ಇಂಗ್ಲಿಷ್ ನಲ್ಲಿ ಒಂದು ರಾಂಗ್ ಟರ್ನ್ ಅನ್ನೋ ಒಂದು ಸಿನಿಮಾ ಬರುತ್ತೆ, ಅದು ಇದಕ್ಕಿಂತಲೂ ರಕ್ತಸಿಕ್ತವಾಗಿದೆ. ಆ ಸಿನಿಮಾದ ಬಗ್ಗೆ ನಾವು ಮಾತಾಡ್ತೀವಿ, ಆ ಸಿನಿಮಾವನ್ನ ಓರೆಗಣ್ಣಿನಲ್ಲಾದ್ರೂ ಕೂಡ ನಾವು ನೋಡ್ತೀವಿ. ಮತ್ತೊಂದಿಷ್ಟು ಸಿನಿಮಾಗಳು ಹಾಲಿವುಡ್ ನಲ್ಲಿ ಬಂದಿವೆ, ಗೆದ್ದು ಬೀಗಿದೆ, ಅದರ ಬಗ್ಗೆ ನಾವು ಮಾತಾಡ್ತೀವಿ. ಆದರೆ ಕನ್ನಡದಲ್ಲಿ ಇದೊಂದು ಹೊಸ ಪ್ರಯತ್ನ, ಕ್ರೈಮ್ ಇದೆ, ನೋಡೋದಕ್ಕೆ ಭಯವಾಗುತ್ತೆ, ಆದರೂ ಇದೊಂದು ಹೊಸ ಪ್ರಯತ್ನವೇ. ರಾಂಗ್ ಟರ್ನ್ ನೋಡಿದವನಿಗೆ ಈ ಗ್ಯಾಂಗ್ ಆಫ್ UK ಸಿನಿಮಾವನ್ನು ನೋಡೋದಕ್ಕೆ ಸಾಧ್ಯ ಇಲ್ವಾ? ಆ ಸಿನಿಮಾದ ಬಗ್ಗೆ ಅತ್ಯದ್ಭುತ ಅಂತ ಮಾತನಾಡಿದವ ಈ ಸಿನಿಮಾದ ಬಗ್ಗೆ ಯಾಕೆ ಇಷ್ಟೊಂದು ಕ್ರೌರ್ಯ ಅಂತ ಹೇಳಬೇಕು? ಅಲ್ಲಿ ನೋಡೋದಕ್ಕಾಗತ್ತೆ, ಇಲ್ಲಿ ಯಾಕೆ ನೋಡೋದಕ್ಕೆ ಸಾಧ್ಯವಿಲ್ಲ? ರಾಂಗ್ ಟರ್ನ್ ವೀಕ್ಷಣೆ ಮಾಡಿ ಅದನ್ನ ಅತ್ಯದ್ಭುತ ಅಂತ ಹೇಳಿ ಈ ಸಿನಿಮಾದ ಬಗ್ಗೆ ಕ್ರೌರ್ಯ ಅಂತ ಹೇಳುವವರಿಗೆ ಈ ಮಾತು, ಎಲ್ರಿಗಲ್ಲ. ಒಂದಿಷ್ಟು ಸೂಕ್ಷ್ಮವಾದ ಮನಸ್ಸಿನವರು ಇದ್ದಾರೆ, ರಕ್ತಪಾತ ಆಗದವರೂ ಇದ್ದಾರೆ. ನನಗೇನು ಈ ಟ್ರೈಲರ್ನ ಕೆಲವು ದೃಶ್ಯಗಳನ್ನು ನೋಡಿ ಅಬ್ಬಬ್ಬ ಅಂತ ಅನಿಸ್ತು, ಹೇಗಪ್ಪ ಈ ಸಿನಿಮಾವನ್ನ ವೀಕ್ಷಣೆ ಮಾಡೋದು ಅಂತ. ಯಾಕಂತ ಹೇಳಿದ್ರೆ ರವಿ ಶ್ರೀವಾಸ್ತವ ಅವರ ಎಲ್ಲಾ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲಿ ವೀಕ್ಷಿಸಿದ್ದೀನಿ, ಡೆಡ್ಲಿ ಸೋಮದಿಂದ ಹಿಡಿದು. ಹೀಗಿರ್ಬೇಕಾದ್ರೆ ಈ ಒಂದು ಸಿನಿಮಾವನ್ನ ಯಾವ ರೀತಿ ವೀಕ್ಷಣೆ ಮಾಡ್ಬೋದು, ಭಯ ಆಯ್ತು. ಆದ್ರೆ ಓವರ್ ಆಲ್ ಆಗಿ ಗಮನಿಸಬೇಕಾದ್ರೆ ಹೌದಲ್ವಾ, ಆ ಭಾಷೆಯಲ್ಲಿ ಆ ಸಿನಿಮಾ ಬಂದಿದೆ, ಈ ಭಾಷೆಯಲ್ಲಿ ಈ ಸಿನಿಮಾ ಬಂದಿದೆ, ಮತ್ತೊಂದು ಭಾಷೆಯಲ್ಲಿ ಮತ್ತೊಂದು ಸಿನಿಮಾ ಬಂದಿದೆ. ಮೊನ್ನೆ ಮಲಯಾಳದಲ್ಲಿ ಒಂದು ಸಿನಿಮಾ ಬಂದಿತ್ತು, ಕನ್ನಡಕ್ಕೂ ಡಬ್ಬಿಂಗ್ ಆಗಿತ್ತು, ಎ ಸರ್ಟಿಫಿಕೇಟ್, ರಕ್ತಪಾತ ಸಿಕ್ಕಾಪಟ್ಟೆ ಇತ್ತು. ಆ ಸಿನಿಮಾದ ಬಗ್ಗೆ ಅತ್ಯದ್ಭುತ ಅಂತ ಹೇಳಿ ಗೆಲ್ಲಿಸಿದವರು ನಾವು. ಅದಕ್ಕಿಂತ ಹಿಂದೆ ಹಿಂದಿಯಲ್ಲಿ ಒಂದು ಸಿನಿಮಾ ಬಂದಿತ್ತು, ಸಿನಿಮಾ ಕ್ರೌರ್ಯ, ರಕ್ತಪಾತ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಚಿತ್ರಮಂದಿರದ ಮುಂದೆ ಹೌಸ್ಫುಲ್ ಬೋರ್ಡ್ ಬೀಳುವಂತೆ ಮಾಡಿದವರು ನಾವು. ಆದ್ರೆ ನಮ್ಮದೇ ಕನ್ನಡದಲ್ಲಿ ಈ ರೀತಿಯಾಗಿ ಸಿನಿಮಾ ಬಂದ್ರೆ ಏನಿದು ಅಸಹ್ಯ, ಏನಿದು ರಕ್ತಪಾತ, ಏನಿದು ಈ ತರ ಅಂತ ನಮ್ಮವರೇ ನಮ್ಮವರ ಕಾಲೆಳೆಯುವವರು ಇದ್ದಾರೆ. ಇಂಥ ಮನಸ್ಥಿತಿಗಳಿಗೆ ಏನನ್ಬೇಕು ಗೊತ್ತಿಲ್ಲ, ಕಾಲವೇ ಉತ್ತರ ಕೊಡುತ್ತೆ. ನಮಸ್ಕಾರ. ನನಗೇನು ಈ ಟ್ರೈಲರ್ನ ಕೆಲವು ದೃಶ್ಯಗಳನ್ನು ನೋಡಿ ಅಬ್ಬಬ್ಬ ಅಂತ ಅನಿಸ್ತು, ಹೇಗಪ್ಪ ಈ ಸಿನಿಮಾವನ್ನ ವೀಕ್ಷಣೆ ಮಾಡೋದು ಅಂತ. ಯಾಕಂತ ಹೇಳಿದ್ರೆ ಯಾರಂತ ಬೇಡ, ಯಾವ ರೀತಿಯ ಪೋಸ್ಟ್ ಅಂತನೂ ಬೇಡ. ನನಗೆ ಇಷ್ಟ ಆಗದ ಮಾತ್ರಕ್ಕೆ ಅದು ತಪ್ಪು ಅನ್ನೋದು ತಪ್ಪು. ಆ ಸಿನಿಮಾದ ಬಗ್ಗೆ ನಾವು ಮಾತಾಡ್ತೀವಿ, ಆ ಸಿನಿಮಾವನ್ನ ಓರೆಗಣ್ಣಿನಲ್ಲಾದ್ರೂ ಕೂಡ ನಾವು ನೋಡ್ತೀವಿ.